ನಮಸ್ತೆ friends, welcome back to my channel. ಮಾನವ ಧರ್ಮ ದೊಡ್ಡದಲ್ಲ, ಮಾನವೀಯತೆ ದೊಡ್ಡದು. ಧರ್ಮ ದೊಡ್ಡದಲ್ಲ, ದಯೆ ದೊಡ್ಡದು. ದಯವೇ ಧರ್ಮದ ಮೂಲವಯ್ಯ. ಎಲ್ಲರಿಗೂ ವಿಶ್ವಗುರು ಬಸವಣ್ಣನವರ ಜಯಂತಿಯ ಶುಭಾಶಯಗಳು ಹಾಗೂ ಅಕ್ಷಯ ತೃತೀಯದ ಶುಭಾಶಯಗಳು. ಇವತ್ತಿನ ವ್ಲಾಗಲ್ಲಿ ನಮ್ಮ ಮನೆಯಲ್ಲಿ ಅಕ್ಷಯ ತೃತೀಯವನ್ನು ಯಾವ ರೀತಿ ಆಚರಣೆ ಮಾಡಿದೆ, ಇವತ್ತಿನ ದಿನ ಹೇಗಿತ್ತು, ಅಕ್ಷಯ ತೃತೀಯದ ಪೂಜಾ ವಿಧಾನಗಳೇನು ಅನ್ನೋದನ್ನು ಪೂರ್ತಿಯಾಗಿ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಖಂಡಿತ ಮಿಸ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಖಂಡಿತ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಕ್ಷಯ ತೃತೀಯ ಅಂತಂದರೆ ಕೊನೆ ಇಲ್ಲದೆ ಇರೋದು ಅಂತ. ಅಂದರೆ ಇವತ್ತಿನ ದಿನ ಯಾವುದೇ ಒಂದು ಕೆಲಸ ಶುರು ಮಾಡಿದ್ರು ಅದು ಶಾಶ್ವತವಾಗಿ ಉಳಿಯುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ಈ ದಿನದಂದು ಗೃಹ ಪ್ರವೇಶ ಆಗ್ಬೋದು, ಅಥವಾ ಏನಾದರೂ ಹೊಸ ಯೋಜನೆಗಳು, ಕಾರ್ ತೊಗೊಳ್ಳೋದು, ಅಥವಾ ಏನಾದರೂ ಹೊಸ ಮನೆ ಖರೀದಿ ಮಾಡುವಂಥದ್ದು, ಈ ಥರ ಹೊಸ ಹೊಸ ಕಾರ್ಯಗಳನ್ನು ಮಾಡ್ತಾರೆ. ಸೊ ಇದು ತುಂಬ ಒಳ್ಳೆಯ ದಿನ ಅನ್ನೋ ಉದ್ದೇಶಕ್ಕೋಸ್ಕರ. ಸೊ ನಾನು ಹೇಗೆ ಅಕ್ಷಯ ತೃತೀಯ ಮಾಡ್ತಿದ್ದೆ ಅಂತಂದರೆ, ಮುಂಚೆ ಎಲ್ಲ ನನಗೆ ಇದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲದಲೇ ಇರೋದ್ರಿಂದ ಮಾಮೂಲಿ ಮನೆಯಲ್ಲೆಲ್ಲ ಹಬ್ಬದ ಅಡುಗೆ ಏನಿರುತ್ತೋ ಅದನ್ನೆಲ್ಲ ಮಾಡಿಕೊಂಡು, ನಮ್ಮ ಕಡೆ ಏನಂದರೆ ಬಸವಣ್ಣ ಸಂಜೆ ಉತ್ಸವ ಬರುತ್ತೆ, ಸೊ ಪೂಜೆ ಮಾಡಿಸ್ತಿದ್ದೆ, ಇಷ್ಟೇ ಆಗಿರ್ತಿತ್ತು. ಬಟ್ ಈ ನಡುವೆ ಇದ್ರ ಬಗ್ಗೆ ಎಲ್ಲ ತುಂಬ ತಿಳ್ಕೊಂಡು ನನಗೆ ಈ ಥರ ಪೂಜೆ ಮಾಡೋದೆಲ್ಲ ತುಂಬ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಕೆಲವೊಂದನ್ನು ನಾನು ಹೊಸ್ದಾಗಿ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಒಂದು ಒಳ್ಳೇದಾಗ್ತಾ ಇದೆ ನಾನು ಈ ಥರ ಮಾಡೋದ್ರಿಂದ, ನನಗೆ ಒಂದು ಪಾಸಿಟಿವ್ ಎನರ್ಜಿ ಸಿಗ್ತಾ ಇದೆ. ಸೊ ಮೊದಲನೇದಾಗಿ ಏನಂದರೆ ಒಂದು ಪ್ಲೇಟ್ ತೊಗೊಂಡಿದ್ದೀನಿ. ಪ್ಲೇಟಲ್ಲಿ ನಾನು ಅಕ್ಕಿ ಹಿಟ್ಟಲ್ಲಿ ರಂಗೋಲಿಯನ್ನು ಬರ್ಕೊಂಡಿರೋದು. ನೀವು ರಂಗೋಲಿ ಕೂಡ ಯೂಸ್ ಮಾಡ್ಬೋದು, ಬಟ್ ಅಕ್ಕಿ ಹಿಟ್ಟನ್ನು ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಅಕ್ಕಿ ಹಿಟ್ಟನ್ನು ಉಪಯೋಗಿಸ್ಕೊಂಡು ನಾನು ಒಂದು ರಂಗೋಲಿಯನ್ನು ಬಿಟ್ಟಿದ್ದೀನಿ. ಆ ರಂಗೋಲಿಗೆ ಸ್ವಲ್ಪ ಕುಂಕುಮ ಅರಿಶಿನವನ್ನು ಇಟ್ಕೊಂಡಿದ್ದೀನಿ. ಸೊ ನೀವು ಅಲಂಕಾರಕ್ಕೆ ನಿಮ್ಗೆ ಯಾವ ರೀತಿ ಇಷ್ಟ ಆ ರೀತಿ ಅಲಂಕಾರವನ್ನು ಮಾಡ್ಕೊಳ್ಬೋದು. ಸೊ ಕುಂಕುಮ ಅರಿಶಿನ ಹೂವು ಇಟ್ಟ ನಂತರ ನಾವು ಇದಕ್ಕೆ ಅಕ್ಷಯ ಪಾತ್ರೆಯನ್ನು ರೆಡಿ ಮಾಡ್ಕೊಳ್ಬೇಕು. ಈ ಅಕ್ಷಯ ಪಾತ್ರೆಯನ್ನು ಒಂದು ಸಲ ನಾವು ರೆಡಿ ಮಾಡಿಕೊಂಡ್ರೆ ನೆಕ್ಸ್ಟ್ ಮುಂದಿನ ವರ್ಷ ಅಕ್ಷಯ ತೃತೀಯದವರೆಗೂ ನಾವು ಅದನ್ನು ಹಾಗೇ ಇಟ್ಕೊಳ್ಬೇಕು. ಸೊ ನಾನು ಇದಕ್ಕೆ ಗಂಧ, ಸ್ವಲ್ಪ ಅರಿಶಿನ, ಸ್ವಲ್ಪ ನೀರನ್ನು ಹಾಕಿ ನಾನು ಇದನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ತೆಳುವಾಯಿತು ಅಂತ ಅನ್ನಿಸ್ತು, ನಾನು ಇನ್ನೊಂದು ಸ್ವಲ್ಪ ಅರಿಶಿನವನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಇದನ್ನು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ನಮಗೆ ಕ್ಲೀನಾಗಿ ಕುತ್ಕೊಳ್ಳುತ್ತೆ, ಮತ್ತು ಅರಿಶಿನ ಚೆನ್ನಾಗಿ ಕಾಣಿಸುತ್ತೆ. ತೆಳುವಾಗಿದ್ದರೆ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ ಮತ್ತು ನೀಟಾಗಿ ಕೂರೋದಿಲ್ಲ. ಸೊ ಮಡಿಕೆ ನನ್ನ ಹಸ್ಬೆಂಡ್ಗೆ ಸ್ವಲ್ಪ ದೊಡ್ಡದು ತೊಗೊಂಬಂದ್ವಿ, ತುಂಬ ಪುಟ್ಟದ್ದು ತಂದಿದ್ದಾರೆ. ಸೊ ಇರಲಿ, ಪರವಾಗಿಲ್ಲ, ನಮ್ಮ ಮನೆಯಲ್ಲಿ ಏನಿರುತ್ತೋ ಅದನ್ನೇ ಇಟ್ಟು ನಾವು ಪೂಜೆ ಮಾಡಬೇಕು. ಸೊ ಇಲ್ಲಿ ನಾವು ಹೇಗೆ ಮಾಡ್ತೀವಿ ಅನ್ನೋದಕ್ಕಿಂತ ಎಷ್ಟು ದೇವ್ರ ಮೇಲೆ ಭಕ್ತಿ ಇದೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಬೇರೆ ವಿಚಾರಗಳಷ್ಟು ಮ್ಯಾಟರ್ ಆಗೋದಿಲ್ಲ. ಸೊ ನಮ್ಗೆ ಎಷ್ಟು ಭಕ್ತಿಯಿಂದ ಮಾಡ್ತೀವಿ ಅಷ್ಟೇ ನಮಗೆ ಫಲಗಳು ಸಿಗುತ್ತೆ ಅಂತಲೇ ಹೇಳ್ಬೋದು. ಕೆಲವೊಂದು ಚಿಕ್ಕ ಪುಟ್ಟ ವಸ್ತುಗಳು ಇಲ್ಲ ಅಂತಂದರೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ಅಕ್ಷಯ ತೃತೀಯನ ಮಾಡಿ ಅಂತ ನನ್ನ ಒಂದು ಒಪಿನಿಯನ್ ಅಂತಲೇ ಹೇಳ್ಬೋದು. ಸೊ ಹೀಗೇ ಮಾಡಬೇಕು ಅಂತ ಏನಿಲ್ಲ.
ನೆಕ್ಸ್ಟು ನಾನು ಅರಿಶಿಣದಲ್ಲಿ ಆ ಫುಲ್ಲು ಕುಂಡಕ್ಕೆ ಒಳಗಡೆ ಮತ್ತು ಈಚೆ ಫುಲ್ ಎಲ್ಲ ಹಚ್ಕೊಂಡಿದ ನಂತರ ಕುಂಕುಮದಲ್ಲಿ ಶ್ರೀ ಅಂತ ಬರ್ಕೊಳ್ತಾ ಇದ್ದೀನಿ. ಸೊ ನೀವಿಲ್ಲ ಅಂತಂದರೆ ಒಂದು ಕಡ್ಡಿನಲ್ಲಿ ಹತ್ತಿಯನ್ನು ಸುತ್ತಬಿಟ್ಟು ಕೂಡ ಬರ್ಕೊಳ್ಬೋದು. ಅದು ತುಂಬ ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಇದು ಏನಂದರೆ ಕೈಯಲ್ಲೇ ಬರೆಯೋದ್ರಿಂದ ಸ್ವಲ್ಪ ದಪ್ಪಗೆ ಬರುತ್ತೆ. ಅದು ಪುಟ್ಟದಾಗಿರೋದ್ರಿಂದ ಕುಂಡ ಅಷ್ಟು ನೀಟಾಗಿ ಕಾಣಿಸ್ತಾ ಇಲ್ಲ. ಬಟ್ ಶ್ರೀ ಅಂತ ಬರ್ಕೊಂಡು ಅದಕ್ಕೆ ಸುತ್ತ ಕುಂಕುಮದಲ್ಲೇ ಸ್ವಲ್ಪ ಅಲಂಕಾರ ಮಾಡ್ಕೊಳ್ಬೇಕು. ಈ ಒಂದು ಅಕ್ಷಯ ತೃತೀಯದಿಂದ ಈ ಅಕ್ಷಯ ಪಾತ್ರೆನ ರೆಡಿ ಮಾಡ್ಕೊಳ್ಳೋದ್ರಿಂದ ನಾನು ತುಂಬ ಜನನ ಕೇಳಿದ್ದೀನಿ, ಈ ಒಂದು ಪೂಜೆಯನ್ನು ಪ್ರಾರಂಭ ಮಾಡಿದ್ಮೇಲೆ ತುಂಬ ಒಳ್ಳೆಯದಾಗಿದೆ ಅಂತ. ಸೊ ನಾನು ಅದೇ ಉದ್ದೇಶದಿಂದ ಅಟ್ಲೀಸ್ಟ್ ಇನ್ಮೇಲಾದ್ರೂ ಒಂದು ಒಳ್ಳೆ ದಿನಗಳು ಬರಲಿ ಅಂತ ದೇವರ ಭಕ್ತಿಯಿಂದ ನಾನು ಈ ಪೂಜೆನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಾನು ನಿಜ ಹೇಳ್ತೀನಿ, ತುಂಬ ಅಂದರೆ ತುಂಬಾ ಖುಷಿ ಆಯಿತು ಈ ಒಂದು ಪೂಜೆಯನ್ನು ಮಾಡಿದ್ರಿಂದಾಗಿ. ಸೊ ತುಂಬ ವಿಚಾರಗಳನ್ನು ಕೂಡ ನಾನು ತಿಳ್ಕೊಂಡು ನಿಮಗೂ ಕೂಡ ನನಗೆ ಗೊತ್ತಿರೋ ಅಷ್ಟನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ಆ ಒಂದು ಅಕ್ಷಯ ಪಾತ್ರೆನ ಇಟ್ಟ ಮೇಲೆ ಅದಕ್ಕೆ ಒಂದು ಹೂವನ್ನು ಹಾಕಿ ಹೊಸ ಉಪ್ಪನ್ನು ತರಬೇಕು. ನೀವು ಮನೇಲಿ ಯಾವುದು ಉಪ್ಪನ್ನು, ದಪ್ಪ ಉಪ್ಪನ್ನು ಯೂಸ್ ಮಾಡ್ತೀರೋ ಆ ಉಪ್ಪನ್ನು ಯೂಸ್ ಮಾಡಬಾರ್ದು. ಸೊ ಪೂಜೆಗೆ ಅಂತಲೇ ನೀವು ಉಪ್ಪನ್ನು ಸಪ್ರೇಟಾಗಿ ತಂದು ಇಟ್ಕೋಬೇಕು. ನಾನೊಂದು ಪ್ಯಾಕೆಟ್ ತಂದು ಇಟ್ಕೊಂಡಿರ್ತೀನಿ. ಅದನ್ನು ಕೆಲವೊಂದು ಸಲ ಪೂಜೆಗಳಿಗೆ ಅಥವಾ ದೃಷ್ಟಿ ತೆಗಿಬೇಕಾದ್ರೆ, ಮನೆಯಲ್ಲಿ ನೆಲ ಒರೆಸ್ಬೇಕಾದ್ರೆ, ಈ ಥರದಕ್ಕೆಲ್ಲ ನಾನು ಉಪಯೋಗಿಸ್ಕೊಳ್ತೀನಿ. ಏನಂದರೆ ನೆಗೆಟಿವ್ ಎನರ್ಜಿ ಹೋಗುತ್ತೆ, ಅದಕ್ಕೋಸ್ಕರ ಕೆಲವೊಂದು ಈ ಥರ ಪೂಜೆಗಳಿಗೆ ನಾನು ಉಪ್ಪನ್ನು ಉಪಯೋಗಿಸ್ಕೊಳ್ಳೋಕ್ಕೆ ಸಪ್ರೇಟ್ ತಂದಿಡ್ತೀನಿ. ಬಟ್ ಅಕ್ಷಯ ತೃತೀಯ ದಿನವೇ ನಾವು ಉಪ್ಪಿನ ಪ್ಯಾಕೆಟನ್ನು ಮತ್ತು ಬೇಳೆ, ಅಕ್ಕಿ ಆಗ್ಬೋದು, ದವಸ ಆಗ್ಬೋದು, ಈ ಥರದ ಕೆಲವೊಂದುಗಳನ್ನು ನಾವು ಅವತ್ತಿನ ದಿನವೇ ತಂದರೆ ತುಂಬ ಒಳ್ಳೆಯದಾಗುತ್ತೆ ಮನೆಗೆ. ಅಂದರೆ ಶಾಂತಿ ನೆಮ್ಮದಿ ಚೆನ್ನಾಗಿರುತ್ತೆ. ಜೊತೆಗೆ ದವಸ ಧಾನ್ಯಗಳ ಸಂಪತ್ತು ಜಾಸ್ತಿ ಆಗುತ್ತೆ, ಅಂದರೆ ಕೊರತೆ ಬರೋದಿಲ್ಲ ಅನ್ನೋ ಒಂದು ನಂಬಿಕೆ ಇದೆ. ಸೊ ಹಾಗಾಗಿ ಅವತ್ತಿನ ದಿನ ಕವಡೆ ಆಗ್ಬೋದು, ಹತ್ತಿ ಆಗ್ಬೋದು, ದವಸ ಧಾನ್ಯ ಆಗ್ಬೋದು, ಮಡಕೆ ಆಗ್ಬೋದು, ಈ ಥರದವನ್ನೆಲ್ಲ ಮನೆಗೆ ಅವತ್ತಿನ ದಿನ ತಂದರೆ ಈಗ ಎಲ್ಲರ ಕೈಲೂ ಚಿನ್ನ ತರೋದಕ್ಕಾಗಲ್ಲ. ಸೊ ಈ ಥರದನ್ನ ತಂದು ಕೂಡ ನಾವು ಪೂಜೆ ಮಾಡ್ಬೋದು. ಹಾಗೆ ಅರಿಶಿಣ ಕೊಂಬನ, 2 ಅರಿಶಿಣ ಕೊಂಬನ ಕೂಡ ನಾನು ಇಡ್ತಾ ಇದ್ದೀನಿ. ಸೊ ಇದು ಕೂಡ ತುಂಬಾ ಶ್ರೇಷ್ಠವಾದಂಥದ್ದು. ಸೊ ಅರಿಶಿಣ ಕೊಂಬಾದಮೇಲೆ ನಾನು ಹಳದಿಯ ಒಂದು ಕವಡೆಯನ್ನು ಇಡ್ತಾ ಇದ್ದೀನಿ. ಇದು ಆಲ್ರೆಡಿ ನಾನು ಒಂದೆರಡು ಮಿನಿ ವ್ಲಾಗ್ಗಳಲ್ಲಿ ಇದ್ರ ಬಗ್ಗೆ ಫುಲ್ ಡೀಟೇಲ್ ಕೊಟ್ಟಿದ್ದೀನಿ. ಈ ವಿಡಿಯೋ ಲೆಂತಿ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ತುಂಬ ಶಾರ್ಟಾಗಿ ಹೇಳ್ತಾ ಹೋಗ್ತೀನಿ. ಸೊ ಕವಡೆಯನ್ನು ಇಟ್ಟಿದ್ದೀನಿ. ಕವಡೆಯನ್ನು ಇಟ್ಟ ನಂತರ ನಮ್ಮಲ್ಲಿ ಎಷ್ಟು ಅಮೌಂಟ್ ಇರುತ್ತೆ, ಕೆಲವೊಬ್ಬರ ಹತ್ರ 500 ಇರ್ಬೋದು ಅಥವಾ 100 ಇರ್ಬೋದು, ನಿಮ್ಮ ಹತ್ರ ಎಷ್ಟು ಅಮೌಂಟ್ ಇರುತ್ತೆ ಅಷ್ಟನ್ನು ಇಡ್ಬೋದು. ಈ ಅಮೌಂಟನ್ನು ನೀವು ಪೂಜೆ ಆದ ನಂತರ ಬಳಸ್ಕೊಳ್ಬಹುದು. ಹಾಗೆ 7 ಲವಂಗ ಇಡ್ತಾ ಇದ್ದೀನಿ. ಇದು ನನಗೆ ಒಬ್ಬರು ಫ್ರೆಂಡ್ ಅಮ್ಮ ಹೇಳಿದರು, 7 ಲವಂಗ ಹಾಗೆ 7 ಮೆಣಸು, 7 ಕಾಯಿನನ್ನು ಇಟ್ಟು ನಮ್ಮ ಮನಸ್ಸಲ್ಲಿ ಏನೋ ಒಂದು ಬೇಡಿಕೆ ಇರುತ್ತೆ, ಆ ಬೇಡಿಕೆನ ಹೇಳ್ಕೊಂಡು ಇದನ್ನು ಇಟ್ಟು ನಾವು ಪೂಜೆ ಮಾಡೋದ್ರಿಂದ ಆ ಬೇಡಿಕೆ ನೆರವೇರುತ್ತೆ ಅಂತ ಹೇಳಿದರು. ಸೊ ಹಾಗಾಗಿ ಈ ಅಕ್ಷಯ ತೃತೀಯ ದಿವಸ ನಾವು ಏನೇ ಮಾಡಿದ್ರೂ ಒಳ್ಳೆಯದಾಗುತ್ತೆ. ಹಾಗಾಗಿ ಇವತ್ತೇ ನಾನು ಇದನ್ನು ಕೂಡ ಪ್ರಾರಂಭ ಮಾಡಿದ್ದೀನಿ. ಸೊ ಈ ಅಕ್ಷಯ ಪಾತ್ರೆಯಲ್ಲೇ ನಾನು ಇವಾಗ 7 ಲವಂಗ ಹಾಕಿದ್ದೀನಿ. 7 ಏಲಕ್ಕಿ ಹಾಕುವಂಥವ್ರು ಏಲಕ್ಕಿ ಕೂಡ ಹಾಕ್ಬೋದು, ಅದು ಕೂಡ ತುಂಬಾ ಒಳ್ಳೆಯದು. ಮತ್ತು ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ತುಂಬ ಇರುತ್ತೆ, ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ. ಇದು ಲಕ್ಷ್ಮಿ ಕಾಯಿನು ನಿಮಗೆ ಅಂಗಡಿಗಳಲ್ಲಿ ಕೂಡ ಸಿಗುತ್ತೆ. ಇದು ಬೆಳ್ಳಿ ಲಕ್ಷ್ಮಿ ಕಾಯಿನು, ಇದು ಮನೆಯಲ್ಲೇ ಇತ್ತು. ಸೊ ಅದನ್ನೇ ನಾನು ಇಲ್ಲಿ ಇಟ್ಟಿದ್ದೀನಿ. ನಿಮಗೆ ಬೇರೆ ಬೇರೆ ಏನೇನು ಅನುಕೂಲ ಆಗುತ್ತೋ, ಕೆಲವೊಬ್ಬರು ಗುಲ್ಗಂಜಿ ಕೂಡ ಇಡ್ತಾರೆ, ನಿಮ್ಗೆ ಹೇಗೆ ಅನುಕೂಲ ಆಗುತ್ತೋ ನೀವು ಅದನ್ನು ಇಟ್ಕೊಳ್ಬೋದು. ಸೊ ನಾನು ಇಷ್ಟನ್ನು ಇಟ್ಟಿದ್ದೀನಿ. ಇಷ್ಟನ್ನು ಇಟ್ಟಿದ್ದಾದಮೇಲೆ 7 ಕಾಯಿನ್ ಇದೆಯಲ್ಲ, ಅದನ್ನು ನಾನು ಬಳಸ್ಕೊಳ್ಳೋದಿಲ್ಲ. ಆ ಅಮೌಂಟ್ ಮಾತ್ರ ಏನಾದರೂ ದೇವ್ರ ಐಟಮ್ಸ್ ತರೋದಕ್ಕೆ ಅಥವಾ ದೇವರು ಏನು ಬೇಕೋ ಅದ್ರ ವಿಚಾರದಲ್ಲಿ ಏನಾದರೂ ತರೋದಕ್ಕೆ ಅದನ್ನು ಆ ಅಮೌಂಟನ್ನು ಬಳಸ್ತೀನಿ. ನನ್ನ ಸ್ವಂತ ಖರ್ಚಿಗೆ ನಾನು ಆ ಅಮೌಂಟನ್ನು ಬಳಸ್ಕೊಳ್ಳೋದಿಲ್ಲ. ನೀವು ಜಾಸ್ತಿ ಅಮೌಂಟ್ ಇಟ್ಟಿದ್ರಿ ಅಂತಂದರೆ ನೀವು ಅದನ್ನು ಎತ್ಕೊಳ್ಬಹುದು. ಸೊ ಇದಾದಮೇಲೆ ನಾನು ದೇವ್ರ ಮನೇಲಿ ಪೂಜೆ ಮಾಡ್ಕೊಳ್ತೀನಿ. ಏಕೆಂದರೆ ಇಲ್ಲೇ ನಿಮ್ಮ ದೇವ್ರ ಮನೆ ಆರಾಮ್ಸೆ ಜಾಗ ಇದೆ ಅಂದರೆ ನೀವು ದೇವ್ರ ಮನೆಯಲ್ಲೇ ಇಟ್ಟು ರೆಡಿ ಮಾಡ್ಕೊಳ್ಬೋದು. ಬಟ್ ನನಗೆ ತುಂಬ ಅಂದರೆ ತುಂಬ ಚಿಕ್ಕ ಜಾಗ ಇರೋದ್ರಿಂದ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ನಾನು ಮೊದಲೇ ರೆಡಿ ಮಾಡಿಕೊಂಡೆ. ಮತ್ತು ಇದು ಕುಬೇರ ರಂಗೋಲಿ, ನೀವು ದೇವ್ರ ಮನೆಯಲ್ಲೂ ಹಾಕ್ಬೋದು, ಬಾಗ್ಲಲ್ಲಿ ಕೂಡ ಹಾಕ್ಬೋದು. ಸೋಮವಾರ, ಶುಕ್ರವಾರ, ಮಂಗಳವಾರ ಮನೆಯಲ್ಲಿ ಹಾಕೋದ್ರಿಂದ ಮನೆಯಲ್ಲಿ ಅಶಾಂತಿ ಇದ್ದರೆ ಕಡಿಮೆ ಆಗುತ್ತೆ, ಮತ್ತು ನೆಗೆಟಿವ್ ಎನರ್ಜಿ ಹೋಗುತ್ತೆ, ಮೇಯ್ನಾಗಿ ಹಣದ ಸಮಸ್ಯೆ ಕೊರತೆ ಕಡಿಮೆ ಆಗುತ್ತೆ. ಹಾಗಾಗಿ ಈ ಒಂದು ಕುಬೇರ ರಂಗೋಲಿಯನ್ನು ಹಾಕಿರೋ ಅಂಥದ್ದು. ಸೊ ಇದೆಲ್ಲ ಪೂಜೆಗೆಲ್ಲ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಏನಾದರೂ ಚಿಕ್ಕ ಪುಟ್ಟ ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಇರಲಿ. ಸೊ ತುಂಬ ಗಡಿಬಿಡಿಯಲ್ಲಿ ಮಾಡ್ತಾಯಿದ್ದೆ, ಯಾಕೆಂದರೆ 7 ಗಂಟೆ ಅಷ್ಟೊತ್ತಿಗೆ ನಾನು ಪೂಜೆ ಎಲ್ಲ ಮುಗಿಸಿ ನಾನು ಅಂಗಡಿಗೆ ಹೋಗಿ ಅಂಗಡಿಲೂ ಪೂಜೆ ಮಾಡಿ ಮತ್ತೆ ಒಂದು ಫಂಕ್ಷನ್ ಇತ್ತು, ಹೋಗಬೇಕಿತ್ತು. ಸೊ ಹಾಗಾಗಿ ಸ್ವಲ್ಪ ಅರ್ಜೆಂಟಲ್ಲಿ ಮಾಡ್ತಾಯಿದ್ದೆ. ಸೊ ಇದಾದಮೇಲೆ ಪೂಜೆ ಎಲ್ಲ ನಾನು ಮಾಡ್ಕೊಳ್ತೀನಿ. ಮಾಮೂಲಿ ರೆಗ್ಯುಲರ್ ಮನೆಯಲ್ಲಿ ಹೇಗೆ ಪೂಜೆ ಮಾಡ್ತೀನೋ ಮಾಮೂಲಿ ಅದೇ ರೀತಿಯೇ ಪೂಜೆ ಮಾಡ್ಕೊಳ್ತೀನಿ. ರೆಡಿ ಮಾಡ್ಕೊಳ್ಳೋದು ಮಾತ್ರ ಇಷ್ಟೇ. ಸೊ ಇದಾದಮೇಲೆ ಇದನ್ನು ನೀವು ಹೇಗೆ ನೆಕ್ಸ್ಟ್ ಅದು ಪ್ರೊಸೆಸ್ ಏನು ಅಂತಂದರೆ, ಇದನ್ನು ನೀವು ದೇವ್ರ ಮನೆಯಲ್ಲಿ ಕುಬೇರ ಮನೆಯಲ್ಲಿ ಇಟ್ಕೊಂಡು ಅದನ್ನು ನೀವು ರೆಗ್ಯುಲರಾಗಿ ದಿನ ಪೂಜೆ ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ನೀವು ಬೀರುನಲ್ಲಿ, ಅಂದರೆ ಅಮೌಂಟ್ ಇಡೋ ಜಾಗ ಅಥವಾ ಚಿನ್ನ ಬೆಳ್ಳಿ ಇಡ್ತೀರಲ್ವ ಜಾಗ, ಅಂಥ ಜಾಗದಲ್ಲಿ ಇದನ್ನು ಇಟ್ಟು ಕೂಡ ನೀವು ರೆಗ್ಯುಲರಾಗಿ ಪೂಜೆ ಮಾಡೋಗಿದ್ರೆ ಮಾಡ್ಬೋದು, ಇಲ್ಲಾಂದರೆ ಅಲ್ಲಿ ನೀವು ಇಡಬಹುದು. ಸೊ ಅಷ್ಟೇ. ಮತ್ತು ಇದರಲ್ಲಿ ಇರೋವಂಥ ಉಪ್ಪು ತೆಗಿಯೋ ಅವಶ್ಯಕತೆ ಏನಿಲ್ಲ. ನಾನು ಉಪ್ಪು ಮತ್ತು ಕಾಯಿನೂ ಲವಂಗ ಮತ್ತು ಮೆಣಸನ್ನ ತೆಗಿಯೋದಿಲ್ಲ. ಅದನ್ನು ಏನಂದರೆ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಬಿಟ್ಟು ಬಿಟ್ಬಿಟ್ಟು ದೇವ್ರ ಮನೆಯಲ್ಲೇ ಇಟ್ಟು ನಾನು ಪೂಜೆ ಮಾಡ್ಕೊಳ್ತಾ ಹೋಗ್ತೀನಿ. ನನಗೆ ಆ ಥರ ಅಭ್ಯಾಸ, ಕೆಲವೊಂದು ಅಭ್ಯಾಸಗಳು ನಾನು ಇದೇ ರೀತಿ ಮಾಡ್ಕೊಂಡಿದ್ದೀನಿ. ಕೆಲವೊಂದು ದೇವ್ರ ಮನೆಯಲ್ಲೇ ಇಟ್ಟು ಪೂಜೆ ಮಾಡೋವಂಥದ್ದು. ಸೊ ನಿಮಗೇನಾದರೂ ಬೀರಿನಲ್ಲಿ ಇಟ್ಕೊಳ್ತೀರಾ ಅಂತಂದರೆ ಬೀರಿನಲ್ಲಿ ಇಟ್ಕೊಳ್ಬಹುದು.
ಹಾಗೆ ನೀವು ಇದನ್ನು ಏನಾದರೂ ನೀವು ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂತಂದರೆ ಇದನ್ನು ನೀವು ಸಂಜೆನೇ ಬೇಕಿದ್ದರೆ ಪೂಜೆ ಮಾಡಿ ತೆಗೆದು ಕುಬೇರ ಮೂಲೆಗೆ ಇಡ್ಬೋದು. ಒಂದು ವೇಳೆ ಇವತ್ತು ನೀವು ಪೂಜೆ ಮಾಡೋಕ್ಕಾಗಲಿಲ್ಲ, ಏನೋ ಬೇರೆ ಏನಾದರೂ ಪ್ರಾಬ್ಲಮ್ಸ್ ಆಗಿತ್ತು ಅಂತಂದರೆ ನೀವು ಈ ಒಂದು ಪೂಜೆಯನ್ನು ನೀವು ಶುಕ್ರವಾರ ಮಾಡ್ಕೊಳ್ಬೋದು. ಅಥವಾ ಯಾವುದಾದ್ರೂ ಒಂದು ಒಳ್ಳೆ ದಿವಸ, ಅಮಾವಾಸ್ಯೆ, ಪೌರ್ಣಿಮೆ, ಈ ಥರದ್ದು ಯಾವುದಾದ್ರೂ ಒಂದು ಒಳ್ಳೆ ದಿನಗಳು ನೋಡಿಕೊಂಡು ಬೇಕಿದ್ದರೆ ಈ ಅಕ್ಷಯ ತೃತೀಯ ಈ ಒಂದು ಪೂಜೆಯನ್ನು ನೀವು ಮಾಡ್ಕೊಳ್ಬೋದು. ಅಂದರೆ ಅಕ್ಷಯ ಪಾತ್ರೆ ರೆಡಿ ಮಾಡ್ಕೊಂಡ್ವಲ್ಲ ಅದನ್ನು ಮಾಡ್ಕೊಳ್ಬೋದು. ಏಕೆಂದರೆ ತುಂಬ ಜನಕ್ಕೆ ಪೂಜೆ ಮಾಡಬೇಕು ಅಂತ ಆಸೆ ಇರುತ್ತೆ, ಬಟ್ ಏನೋ ಒಂದು ತೊಂದರೆ ಆಗಿರೋ, ಏನಾದರೂ ಒಂದು ಪ್ರಾಬ್ಲಮ್ಸ್ ಆಗಿರುತ್ತೆ, ಇಲ್ಲ ಪೀರಿಯಡ್ಸು, ಇಲ್ಲ ಯಾರಾದರೂ ಡೆತ್ ಆಗಿರೋದು, ಏನಾದರೂ ಸೂತ್ಕ, ಏನೋ ಒಂದು ಪ್ರಾಬ್ಲಮ್ಸ್ ಆಗಿರುತ್ತೆ, ಅಂಥವ್ರು ಈ ಥರ ಬೇರೆ ದಿನಗಳಲ್ಲಿ ಮಾಡ್ಕೊಳ್ಬೋದು. ಈ ಅಕ್ಷಯ ತೃತೀಯ ದಿನ ಅಂದರೆ ಕೃಷ್ಣ ಪಾಂಡವರಿಗೆ ಅಕ್ಷಯ ಪಾತ್ರೆ ಕೊಟ್ಟಂಥ ದಿನ, ಮಹರ್ಷಿ ವೇದವ್ಯಾಸರು ಮಹಾಭಾರತ ರಚಿಸೋದಕ್ಕೆ ಶುರು ಮಾಡಿದ್ದ ದಿನ, ವಿಷ್ಣುವಿನ ಆರನೇ ಅವತಾರ ಆದ ಪರಶುರಾಮ ಹುಟ್ಟಿದ ದಿನ ಈ ಅಕ್ಷಯ ತೃತೀಯ ದಿನ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ಅಕ್ಷಯ ತೃತೀಯ ದಿನ ನಾವು ಏನೇ ಒಳ್ಳೆ ಕೆಲಸ ಮಾಡಿದ್ರೂ ಅದು ಸಕ್ಸಸ್ ಆಗುತ್ತೆ, ಮತ್ತು ಒಳ್ಳೆ ಕೆಲಸಗಳನ್ನು ಇವತ್ತು ಪ್ರಾರಂಭ ಮಾಡಿದ್ರೆ ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಸೊ ಅದೇ ರೀತಿ ನಾನು ಮನೆಯಲ್ಲೆಲ್ಲ ಪೂಜೆ ಮುಗಿಸಿದ ನಂತರ ಪ್ರತಿ ವರ್ಷದ ಥರನೇ ಬಸವಣ್ಣನ ದೇವಸ್ಥಾನಕ್ಕೆ ಕಂಪಲ್ಸರಿ ಹೋಗ್ತೀನಿ. ನಮ್ಮನೆ ಹತ್ರನೇ ಇರುವಂಥ ಬಸವಣ್ಣನ ದೇವಸ್ಥಾನ. ಮುಂಚೆ ಇದ್ದಿದ್ದು ಪುಟ್ಟ ದೇವಸ್ಥಾನ, ಬಟ್ ಇವಾಗ ತುಂಬ ದೊಡ್ಡದಾಗಿ ಕಟ್ಟಿಸಿದ್ದಾರೆ. ಅಂದರೆ ದೇವಸ್ಥಾನಕ್ಕೆ ಕೆಲವೊಬ್ಬರು ಏನಾದರೂ ಬೇಡ್ಕೊಂಡಿರ್ತಾರೆ, ಅದಾದರೆ ನಾನು ಒಂದು ಮಂಟಪ ಕಟ್ಟಿಸ್ಕೊಡ್ತೀನಿ ಅಂತನೋ ಅಥವಾ ದೇವಸ್ಥಾನ ಕಟ್ಟಿಸ್ಕೊಡ್ತೀನಿ ಈ ಥರ ಹೇಳಿ ಅವ್ರು ಅಂದ್ಕೊಂಡಿದ್ದ ಕೆಲಸ ಆದಮೇಲೆ ಚೆನ್ನಾಗಿ ದೇವಸ್ಥಾನ ಕಟ್ಟಿಸಿಕೊಟ್ಟಿದ್ದಾರೆ. ತುಂಬ ಒಂದು ಮಹಿಮೆ ಇರೋಂಥ ದೇವಸ್ಥಾನ ಅಂತಲೇ ಹೇಳ್ಬೋದು. ಸೊ ಅಲ್ಲಿಗೆ ಪ್ರತಿ ವರ್ಷ ನಾನು ಕಂಪಲ್ಸರಿ ಹೋಗ್ತೀನಿ. ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡ ನಂತರ ಅಂಗಡಿಗೆ ಬಂದು ಅಂಗಡಿಯಲ್ಲೂ ಕೂಡ ಪೂಜೆ ಎಲ್ಲ ಮುಗಿಸ್ದೆ. ಹಾಗೆ ಈ ಒಂದು ಹಳದಿ ಸಾಸಿವೆ ಅಂತ ಕರೀತಾರೆ, ಇದು ಮನೆಯಲ್ಲಿ ಏನಾದರೂ ದೋಷ ಏನಾದರೂ ಇದ್ದರೆ ಅಥವಾ ಅಂಗಡಿಯಲ್ಲಿ ಅಥವಾ ಯಾವುದಾದ್ರೂ ನೀವೇನಾದರೂ ಬಿಸ್ನೆಸ್ ಏನಾದರೂ ಮಾಡ್ತಾಯಿದ್ರೆ ಲಾಸ್ ಆಗ್ತಾಯಿದ್ರೆ ಅಥವಾ ದೃಷ್ಟಿ ದೋಷ ಆಗಿದ್ದರೆ ನೀವುಳಿಸ್ಬಿಟ್ಟು ಈಚೆ ಹಾಕೋದ್ರಿಂದ ಏನಾಗುತ್ತೆ, ದೃಷ್ಟಿ ದೋಷ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಈ ಹಳದಿ ಸಾಸಿವೆನ ನಾನು ಅಂಗಡಿಯಲ್ಲಿ ಯೂಸ್ ಮಾಡ್ತೀವಿ. ಸೊ ಪೂಜೆ ಎಲ್ಲ ಆದಮೇಲೆ ಇದನ್ನು ನೀವುಳಿಸ್ಬಿಟ್ಟು ಮಾಮೂಲಿ ರೋಡಿಗೆ ಅಥವಾ ಅಂಗಡಿಯಿಂದ ಮುಂದೆ ಹಾಕಬೇಕು. ಆ ರೀತಿ ಮಾಡ್ಕೊಂಡು ಇದಾದಮೇಲೆ ನಮ್ಮ ಅಂಗಡಿ ಹತ್ರನೇ ಇರೋವಂಥ ಇದೊಂದು ಕಲ್ಲು, ಅಂದರೆ ದೇವಸ್ಥಾನ ಫಸ್ಟು ಕಟ್ಟಿದ್ದಲ್ಲ, ಜಸ್ಟ್ ಕಲ್ಲು ಅಷ್ಟೇ ಇದ್ದಿದ್ದಿದ್ದು. ವೀರಭದ್ರ ಸ್ವಾಮಿ, ಬಸವಣ್ಣ ಮತ್ತು ಲಿಂಗು ಇದೆ. ಇಲ್ಲಿ ಪೂಜೆನ ಮುಗಿಸ್ಕೊಂಡು, ಸೊ ನಾನು ಹೇಳಿದ್ನಲ್ಲ ಬಸವಣ್ಣನ ದೇವಸ್ಥಾನ ಅಂತ, ಸೊ ಅಲ್ಲಿಗೆ ಹೋಗ್ಬಿಟ್ಟು ಬಂದೆ. ಇದಾಗಿತ್ತು ಇವತ್ತಿನ vlog. ಸೊ ನಿಮಗೆಲ್ಲ ಇಷ್ಟ ಆಗಿದೆ ಆ್ಯಂಡ್ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರು ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಂಡು ವೀಡಿಯೋ ನೋಡಿ. ಸೊ ಇವತ್ತಿನ ವೀಡಿಯೋದಲ್ಲಿ ಏನಾದರೂ ಚಿಕ್ಕ ಪುಟ್ಟ ತಪ್ಪಾಗಿದ್ದರೆ ಸಾರಿ, ಕೆಲವೊಂದು ಮಿಸ್ಟೇಕ್ ಆಗಿರುತ್ತೆ. ಸೊ ನನಗೆ ಗೊತ್ತಿಲ್ಲದಲೇ ಕೆಲವೊಂದು ಮಿಸ್ಟೇಕ್ ಆಗಿದ್ದರೆ ಸಾರಿ. ಎಲ್ರಿಗೂ ಅಕ್ಷಯ ತೃತೀಯದ ಶುಭಾಶಯಗಳು.